Hi, hello, welcome back to my YouTube channel. ಇವಾಗ ನಾನು 3:30ಗೆ ಎದ್ದಿದ್ದೆ ಪೂಜೆ ಮಾಡೋಣ ಅಂತ. ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಅವಳು ಮಲ್ಕೊಂಡಾಗಲೇ 5:30 ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಹಂಗೆ ಮಲ್ಕೊಂಡು 7:30ಗೆ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು, ಸ್ನಾನ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ಇವಾಗ ಜಸ್ಟ್ ಪೂಜೆ ಮುಗಿಸಿ ಇವಾಗ 9:30 ಆಗಿದೆ. ಆ್ಯಂಡ್ ಇವಾಗ ತಿಂಡಿ ಮಾಡ್ಕೋಬೇಕು ಮತ್ತು ನನ್ನ ಮಗಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ಬೇಕು. ಆ್ಯಂಡ್ ಅವಳಂತೂ ಆವಾಗಲೇ 8 ಗಂಟೆಲ್ಲೇ ಎದ್ಬಿಟ್ಲು. ಅವಳಿಗೆ ನಿದ್ದೆನೇ ಬರಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಆಯ್ ಆಯ್ ಮಾಡು, ಆಯ್ ಆಯ್ ಮಾಡಬೇ. ಶುಕ್ರವಾರದೊತ್ತು ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ. ಗೈಸ್, ನಿನ್ನೆ ಮಳೆ ಬಂದು ಹೆಂಗೆ ಆಗ್ಬಿಟ್ಟಿದೆ ಅಂತ. ಮಳೆ ಬಂದಿದ್ದು ಮಾತ್ರ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಟೀ ಕಾಫಿ ಏನು ಕುಡ್ದಿಲ್ಲ ಅಂತ ಹಾಲು ಕುಡಿಯೋಣ ಅಂತ ತಂದಿಟ್ಟಿದ್ದೀನಿ. ನಾನು ಕೂಡ ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಆ್ಯಂಡ್ ನನ್ನ ಮಗಳಿಗೂ ತಿನ್ನಿಸಿ, ಅದು ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಗೀಸರ್ ಆನ್ ಆಗಲ್ವಲ್ಲ ಕರೆಂಟ್ ಇಲ್ಲದೆ. ಸೊ ಅವಳನ್ನ ಹಂಗೆ ತುಂಬಾ ಹಠ ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ಹಂಗೆ ಮಲಗಿಸಿದ್ದೀನಿ. ಇವಾಗ ಕರೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆವಾಗಲೇ ಹೋಗಿದ್ದು, 10 ಓ ಕ್ಲಾಕ್ಗೆ ಹೋಗಿದ್ದು, 11 ಓ ಕ್ಲಾಕ್ ಆದರೂ ಬಂದಿಲ್ಲ ಕರೆಂಟ್ ಇನ್ನೂ. ಯಾವಾಗ ಬರುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಬಂದಾದ್ಮೇಲೆ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅವಳನ್ನ ಮಲಗಿಸಿದ್ದೀನಿ. ಅವಳು ಮಲಗಿದ್ದಾಳೆ, ಬನ್ನಿ ತೋರಿಸ್ತೀನಿ. ನೋಡಿ ಹೆಂಗೆ ಮಂಗೋಳೆ ಮುದ್ದು ಮುದ್ದಾಗಿ, ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಮಲ್ಕೊಂಡಾಗ. ಅವಳು ಮಲ್ಕೊಂಡಿದ್ದಾಳೆ. ಸೊ ಇವಾಗ ನಾನು ಅವಳು ಮಲಗಿದ್ದಾಳೆ ಅಷ್ಟರಲ್ಲಿ ಹಾಲನ್ನ ಕುಡಿದು ಮುಗಿಸ್ಬಿಡ್ತೀನಿ. ಅವಳ ಮೇಲೆ ಅಷ್ಟರಲ್ಲಿ ಅವಳು ಎದ್ಬಿಡ್ತಾಳೆ. ಇನ್ನೊಂದು 15 ಮಿನಿಟ್ಸ್ ಅಷ್ಟೇ ಎದ್ಬಿಡ್ತಾಳೆ ಅವಳು. ಬೇಗನೆ ಜಾಸ್ತಿ ಮಲ್ಕೊಳ್ಳಲ್ಲ ಇವಾಗ. ಅಯ್ಯೋ, ಬೆಳಗಿನ ಜಾವದಲ್ಲೆಲ್ಲ ಎದ್ದು ಕುತ್ಕೊತಾ ಇರ್ತಾಳೆ ಇವಾಗ. ಏನು ಮಾಡೋಕ್ಕಾಗಲ್ಲ, ಆಟಾಡೋ ವಯಸ್ಸಲ್ವ. ಸೊ ಅದಕ್ಕೋಸ್ಕರ ಎದ್ದಾಡ್ತಾಳೆ. ಸಿಗ್ತೀನಿ ಗೈಸ್. ಕರೆಂಟ್ ಬಂತು, ಅವಳು ಎದ್ಬಿಟ್ಲು. ಸ್ನಾನ ಮಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಅಳ್ತಾ. ಎಸ್ ಗೈಸ್, ನನ್ನ ಮಗಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡೋ ಅಷ್ಟರಲ್ಲಿ ನಾವು ಇನ್ನೊಂದು ರೌಂಡ್ ಹೋಗಿ ಸ್ನಾನ ಮಾಡ್ಕೊಬರ್ಬೋದು, ಆ ಥರ ಮಾಡ್ತಾಳೆ. ಫೈನಲಿ ಅವಳು ರೆಡಿ ಆಗಾಯಿತು. ಆ್ಯಂಡ್ ನಾನಿನ್ನೂ ಹಾಲು ಕುಡ್ದೆ ಇಲ್ಲ, ಅವಾಗ ಇಟ್ಕೊಂಡಿದ್ದು ಇನ್ನೂ ಹಂಗೆ ಐತೆ, ಆರೋ ಇರಬೇಕು. ಸೊ ಹಾಲು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ ಗೈಸ್. ಸಂಜೆ ಆಗಿತ್ತಲ್ಲ, ಸೊ ಅದಕ್ಕೆ ಒಂದು ಬಿಸ್ಕೆಟ್ ಕೊಟ್ಟಿದ್ದೆ, ಅದನ್ನೇ ಆಟ ಆಡ್ಕೊಂಡು ತಿಂತಾ ಇದ್ಲು ಅವಳು. ನೋಡಿ, ಬೆಳಗ್ಗೆ ರೆಡಿ ಮಾಡಿದಾಗ ಹೆಂಗಿದ್ಲು, ಸಂಜೆ ಇವಾಗ ಒಂದು 5:30 ಆಗಿದೆ. ಇವಾಗ ನೋಡಿ ಹೆಂಗಾಗಿದ್ದಾಳೆ ಅಂತ. ರಾತ್ರಿ ಮಲ್ಗೋತಿಗೆ ಫುಲ್ ಅಂದರೆ ಫುಲ್ ಸ್ವೆಟ್ಟಾಗಿ ಹೋಗಿರ್ತಾಳೆ ಅವಳು. ಗೈಸ್, ನಾನು ಈ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆ ಕಸ ಎಲ್ಲ ಉಟ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ದೀಪನ ಹಚ್ಚದೆ. ಇವಾಗ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರಬೇಕು. ಹೊರಗಡೆ ಹೋಗಿ ಬರ್ತೀವಿ ಗೈಸ್. ಹೊರಗಡೆ ಹೋಗಿ ಬಂದು ಟೀ ಮಾಡ್ಕೊಂಡು ಕುಡಿದೆ. ನನ್ನ ಮಗಳಿಗೂ ಹಾಲನ್ನ ಕುಡಿಸ್ದೆ. ಅವಳು ಅದು ಬಾಲಲ್ಲೇನೋ ಆಟ ಆಡ್ತಾ ಇದ್ಲು. ಹಾಗೆ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಇತ್ತು, ಸೊ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಪಲ್ಯ ರೆಡಿ ಮಾಡಿಕೊಂಡು, ಹಾಗೆ ಚಪಾತಿ ಹಿಟ್ಟು ಕಲಿಸ್ಕೊಂಡು ಹುರ್ದು ಅದನ್ನು ಬೇಯಿಸ್ತಾ ಇದ್ದೀನಿ. ಫೈನಲಿ ಎರಡು ರೆಡಿ ಆಯಿತು. ಊಟ ಮಾಡಿ ಮಲ್ಕೊಳ್ಳೋದೆ. ಹಾಗೆ ಕಿಚನ್ ಸ್ವಲ್ಪ ಮೆಸ್ಸಿ ಆಗಿತ್ತು, ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡೆ. ಎಸ್ ಗೈಸ್, ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.